ಸರ್ ನಮಸ್ಕಾರ. ನಮ್ಮೂರು ದೊಡ್ಡಮಾದೇನಹಳ್ಳಿ ಅಂತ, ಆವಣಿ ಹೋಬಳಿ. ನಮ್ಮ ಆರೋಪ ಏನಂದರೆ, ನಮ್ಮ ಪಿತ್ರಾರ್ಜಿತ ಆಸ್ತಿಗಳ ಮೇಲೆ ನಾವು ಕೋರ್ಟ್ಗೆ ನಡೆಯುವಾಗ ನಮ್ಮ ತಾತ ಮುತ್ತಾತನವರ ಆಸ್ತಿಗಳ ಮೇಲೆ ನಾವು ಹೋಗಿದ್ದಕ್ಕೆ ಅದು ನಮ್ಮ ತಾತ ಮುತ್ತಾತ ಆಸ್ತಿಗಳು ಮೂರು ಈಕ್ವಲ್ ಆಗಬೇಕು ಅಂತ ಹೇಳ್ಬಿಟ್ಟು ಸೇರಾಗಿತ್ತು ನಮಗೆ. ಅದರಲ್ಲಿ ಮತ್ತೆ ಒಬ್ಬ PDO ಆದ ವ್ಯಕ್ತಿ ನಮ್ಮ ಮೇಲೆ ಅಡಾಪ್ಟರ್ ಸನ್ನು ಅಂತ ಹಾಕ್ಕೊಂಡು ಇದು ಎಲ್ಲ ನಮ್ಮ ಕೋರ್ಟ್ಗೆ ಹೋಗಿ ನಾವು 96 ಅಲ್ಲಿ ಕೇಸ್ ಹಾಕಿದ್ದೀವಿ. ನೋಡ್ಕೊಳ್ಳಿ ಡಾಕ್ಯುಮೆಂಟು, ಇಲ್ಲಿ ಅಡಾಪ್ಟರ್ ಸನ್ನು ಅಂತಿದೆ. ಮತ್ತು ಇವರು 96ರಲ್ಲಿ ನಾನು ಕೇಸ್ ಹಾಕಿದ್ರೆ 97ರಲ್ಲಿ ನಮ್ಮ ಮುನುಸ್ವಾಮಿ ದೊಡ್ಡಪ್ಪ ಕಡೆಯಿಂದ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಅವ್ರ ಹೆಸರು ಬಂದು ಜಯಪ್ಪ ಅಂತ. ಒಬ್ಬ PDO Varadaraj ಅವರು ತಂದೆ ಜಯಪ್ಪ ಅಂತ. ಇದು ರಿಜಿಸ್ಟರ್ ಪತ್ರ, ಈ ಸರ್ವೆ ನಂಬರ್ ಇದು. ಇದು EC ಆ ಡಾಕ್ಯುಮೆಂಟ್ಸ್. ಮತ್ತೆ ಇದು ನಮ್ಮ ದೊಡ್ಡಪ್ಪ ಕಡೆಯಿಂದ ಕೊಂಡ್ಕೊಂಡಿರೋದು. ಇದು ಮತ್ತೆ ಜಯರಾಮುಲು ಅವ್ರ ತಂದೆಯ ಕಡೆ ಪೌತಿ ವರ್ಷ ಖಾತಾ ಮಾಡ್ಕೊಂಡು ಮೂರು ಜನ ಅವ್ರ ಪರಿಚಯ ಮಾಡಿರೋದು. ಇದರಲ್ಲಿ ಜಯಪ್ಪ ಅಂತ ಹೆಸರಿದೆ ಇದರಲ್ಲಿ. ಮತ್ತು ನಮ್ಮ ದೊಡ್ಡಪ್ಪ ಕಡೆ ಮಾಡ್ಕೊಂಡಿರೋ ಮನೆ ಸೈಟು ಪಂಚಾಯಿತಿಯಲ್ಲಿ ಅವರು ಖಾತಾ ಮಾಡಿ ಅವ್ರ ಹೆಸರು ರಿಜಿಸ್ಟರ್ ಆಗಿರೋದನ್ನು ಖಾತಾ ಮಾಡಿರ್ತಾರೆ. ಮತ್ತು ಒಂದು ತಾಲೂಕ್ ಪಂಚಾಯಿತಿ ನಿಂದ ಪಡೆದಿರೋ ಡಾಕ್ಯುಮೆಂಟ್ಸ್, ಜಯಪ್ಪ ಅಂತ ಅವ್ರ ಹೆಸರು, ಅವ್ರ ತಂದೆ ಹೆಸರು ವರದರಾಜ್, ಅವ್ರ ತಂದೆ ಹೆಸರು PDO Varadaraju, ಅವ್ರ ತಂದೆ ಹೆಸರು ಬಂದು ಜಯಪ್ಪ ಅಂತ. ಇಲ್ಲಿ ಎಲ್ಲ ಪಂಚಾಯತಿಲಿ ಪಡೆದಿರೋ ಡಾಕ್ಯುಮೆಂಟ್ಸ್. ಮತ್ತೆ ಒಬ್ಬ ಅಧಿಕಾರಿದು ಪ್ರಮಾಣ ಪತ್ರದಲ್ಲಿ ಜಯಪ್ಪ ಅಂತ ಇದೆ ಹೆಸರು, ಇದು ಡಾಕ್ಯುಮೆಂಟ್ಸು. ಮತ್ತೆ ಯಾವುದೇ ಕಾರಣಕ್ಕೆ ನಮ್ಮ ಮುನುಸ್ವಾಮಿ ನಮ್ಮ ದೊಡ್ಡಪ್ಪನಿಗೆ ಸಂತಾನ ಇಲ್ಲ ಅಂತ ವಂಶವೃಕ್ಷ, ಇದು ಕಾಪಿ. ಮತ್ತೆ ನಮ್ಮ ಅಕ್ಕ ಅವರು ನಮ್ಮ ಮಗನಂದ್ರು ಅವ್ರಿಗೆ ಖಾತಾಗೆ ಹಾಕಿದ್ರೆ ಅದಕ್ಕೆ ಅಬ್ಜೆಕ್ಷನ್ ಮಾಡಿದ್ದಾರೆ ಇಲ್ಲೇ ತಹಶೀಲ್ದಾರ್ ಕೋರ್ಟಲ್ಲಿ, RRTಯಲ್ಲಿ. ಅದು ಹಾಕಿ ಅದರಲ್ಲಿ ಡಾಕ್ಯುಮೆಂಟ್ಸು ಇಲ್ಲಿ ನೋಡಿ, ಲಾರಿ ಕಡೆಯಿಂದ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ. ಅದು ಕೇಸು ಅವ್ರು ಇದು ಮಾಡಿ ಅದನ್ನು ಅವಾಯ್ಡ್ ಮಾಡಿರೋದು ಒಂದು ಪತ್ರ. ನೋಡಿ ಇಲ್ಲಿದೆ. ಇಲ್ಲಿ ನೋಡಿ, ಜೈ ಸಣ್ಣ ಅಂತ ಹಾಕಿಲ್ಲ, ಬರೀ ವರದರಾಜು ಅಂತ ಹಾಕಿದ್ದಾರೆ. ಮೇಲ್ಗಡೆ ನೊಂದಿದೆ ಮುನಿಕೃಷ್ಣಪ್ಪ ಅಂತ, ಅದ್ರ ಕೆಳಗೆ ವರದರಾಜು ಅಂತ, ಡಾಕ್ಟರ್ ಸಣ್ಣಪ್ಪ ಹಾಕಿಲ್ಲ. ಅದರಲ್ಲಿ ಕೇಸು ಇದು ಮಾಡ್ಕೊಂಡಿದ್ದಾನೆ ಅಕ್ರಮವಾಗಿ. ಮತ್ತು ಒಂದು ವೋಟರ್ IDಯಲ್ಲಿ 2003ರಲ್ಲಿದು ವೋಟರ್ ID.
ಇಲ್ಲಿ ನೋಡಿ ಸರ್, ವರದರಾಜು ಜಯಪ್ಪ ಅಂತ ಇದೆ ಹೆಸರು ಒಂದು ವೋಟರ್ ಐಡಿಯಲ್ಲಿ. ಅದು 2003ದು, ಇದು 2015ದು. ಇದು ಡಾಕ್ಯುಮೆಂಟ್, ಅದೇ ವೋಟರ್ ಐಡಿನೇ. ಇಲ್ಲಿ ನೋಡಿ, ಅದು ವರದರಾಜು ಜಯಪ್ಪ ಅಂತಿದೆ. ಇದು 2004ದು. ಇದರಲ್ಲಿನೂ ಇಲ್ಲಿ ನೋಡಿ, ಜಯಪ್ಪ ವರದರಾಜು ಅಂತ ಇದೆ. ಮತ್ತೆ ಒಂದು ಸಕಲ ಕಾಪಿ ಯಾವುದು ಒಂದು ಇದ್ರದ್ದು ಗೌರ್ಮೆಂಟ್ದು, ಅದರಲ್ಲಿ ಜಯರಾಮುಲು ವರದರಾಜು ಅಂತ ಇದೆ. ಮತ್ತೆ ನಮ್ಮ ದೊಡ್ಡಪ್ಪ ದೊಡ್ಡ ಹನುಮಪ್ಪನಾಗಿರುವ ಮಗನು ಮುನುಸ್ವಾಮಿ, ಮುನುಸ್ವಾಮಿದಲ್ಲಿ ಇವಂಶಕ್ಕೆ ಬರೋದು ಇವ್ರು ಮಾತ್ರನೇ ಬರೋದು, ಇಷ್ಟು ಜನ ಬರ್ತಾರೆ. ಅದಕ್ಕೆ ಇವನು ವರದರಾಜು ಬರೋದಿಲ್ಲ. ಇದೊಂದು ಡಾಕ್ಯುಮೆಂಟ್ ಆಯ್ತು. ಇವಾಗ ಆ ಡಾಕ್ಯುಮೆಂಟ್ ಖಾತಾ ಇಷ್ಟವರೆಗೂ ಮಾಡೋದಕ್ಕೆ ಬಿಟ್ಟಿಲ್ಲ ನಾನು. ಇವಾಗ ಖಾತಾಗೆ ಅಪ್ಲೈ ಮಾಡಿದ್ದಾನೆ ಎಷ್ಟನೇ 2003ರಲ್ಲಿ. ಇದು ಡಾಕ್ಯುಮೆಂಟ್ಸು. ಇದರಲ್ಲಿ EC register ಪತ್ರ, ನಮ್ದು ದೊಡ್ಡಮ್ಮ ದೊಡ್ಡಪ್ಪ ಹೆಸರು ಪಾಣಿಗಳಿವು. ಇವಾಗ ಎಷ್ಟಿದೆಯೋ ಅಷ್ಟು. ಇದು ವರದರಾಜು. ನಾನು 2009ರಲ್ಲಿ ನನ್ನ ಕೇಸ್ ಗೆದ್ಕೊಂಡ ಮೇಲೆ 11ರಲ್ಲಿ ಅಪೀಲ್ ಹೋಗಿದ್ದಾನೆ. ಡಾಕ್ಯುಮೆಂಟ್ಸು, ಅದನ್ನ ಸಿಗ್ನೇಚರು, ಅದನ್ನ ಡಾಕ್ಯುಮೆಂಟ್ಸು. ಅಷ್ಟಲ್ಲಿ ಅಡಾಪ್ಟ್ ಸಣ್ಣ ಅಂತ ಹೋಗ್ಬಿಟ್ಟು ಕೇಸು ಗೆದ್ಕೊಂಡಿದ್ದಾನೆ. ಅಡಾಪ್ಟೆಡ್ ಸಣ್ಣ ಅಂತ ಹೇಳ್ಬಿಟ್ಟು ಕೇಸ್ ಗೆದ್ಕೊಂಡು ಇಲ್ಲಿ ನೋಡಿ ಸಿಗ್ನೇಚರ್ ಅದೇ. ಇದು 2013ರಲ್ಲಿ ಕೇಸು ಇದು ಮಾಡಿದ್ದಾರೆ. ಈ ಕೇಸದ್ದು ನಮ್ಮ ದೊಡ್ಡಪ್ಪ ಅವ್ರ ಮಗನೇ ಅಲ್ಲ,
ಗೆದ್ದಿದ್ದಾರಲ್ಲ ಕೇಸು.
ಕೇಸ್ ಗೆದ್ದಿದ್ದಾರೆ. ಅಡಾಪ್ಟ್ ಸಣ್ಣ ಅಂತ ಹಾಕೊಂಡಿದಾರಲ್ಲ, ಅದು ಕೇಸ್ ಗೆದ್ದಿದ್ದಾರೆ. ಡಾಕ್ಯುಮೆಂಟ್ಸ್ ಏನೂ ಇಲ್ಲ. ಏನ ಇದ್ರೆ ಕೊಳ್ಳೇಬೇಕಂತ ನೋಡ್ಕೊಂಡು
ಅಡಾಪ್ಟೆಡ್ ಸನ್ ಅಂತ ಕೋರ್ಟಲ್ಲಿ ಆಗಿದೆ.
ಅಡಾಪ್ಟೆಡ್ ಸಣ್ಣ ಅಂತ ಅಲ್ಲಿ
ಕೋರ್ಟಲ್ಲಿ ಅವ್ರು ಡಾಕ್ಯುಮೆಂಟ್ಸ್ ಕೊಟ್ರೆ ತಾನೇ ಆಗೋದು.
ಆ ಕೋರ್ಟಲ್ಲಿ ಅಡಾಪ್ಟ್ ಸಣ್ಣ ಅಂತ ಏನ್ ಮಾಡಿದ್ದಾರೆ, ನಮ್ಮ ಅಜ್ಜಿ ಅವ್ರಿಗೆ ಅವ್ರಿಗೆ ಗೊತ್ತಿಲ್ಲ ಪಾಪ. ಅವರು ಮನೇಲಿ ಇದ್ರು, ಅವ್ರು ಬಂದು ಓದ್ಕೊಂಡು ಇದ್ರು. ಆ ಓದ್ಕೊಂಡಿದ್ದಾಗ ಅವ್ರು ಏನ್ ಮಾಡಿದ್ರೆ, ಅವ್ರ ಹತ್ರ ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ನಾವು 96 ಅಲ್ಲಿ ಕೇಸ್ ಹಾಕಿದ್ರೆ 97 ಅಲ್ಲಿ ಪರ್ಚೇಸ್ ಮಾಡಿದ್ದಾರೆ ನಮ್ಮ ದೊಡ್ಡಪ್ಪ ಕಡೆಯಿಂದ. ಪರ್ಚೇಸ್ ಮಾಡಿ ನೀವೇ ಅಡಾಪ್ಟ್ ಸಣ್ಣ ಅಂತ ಹಾಕಿದ್ದೀರಾ, ನೀವೇ ಮಾಡ್ಕೊಂಡಿದ್ದೀರಾ ಜಮೀನು, ಒಂದ್ 4-5 ಐಟಮ್ ಮಾಡ್ಕೊಂಡಿದ್ದೀರಾ. ಅವಾಗ ನಿಮ್ಗೆ ಗೊತ್ತಿಲ್ಲ, ಒಂದು ಅಫ್ಸಿಯಲ್ಲಾಗೆ ನಮ್ಗೆ ಗೊತ್ತಿಲ್ಲ, ನಿಮಗ್ ಗೊತ್ತಿಲ್ಲ, ನಮ್ಮ ಅಜ್ಜಿಯವ್ರು ಓದಿಲ್ಲ, ನಮ್ಮ ತಂದೆಯವ್ರು ಓದಿಲ್ಲ. ನಾವು ಈ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಿದ್ದೀವಿ. ಇವಾಗೆಲ್ಲ ಮಾಡೋ ಈಗ ಸಿಕ್ಕಿದೆ.
ಕೋರ್ಟಲ್ಲಿ ಏನ್ ಡಿಸಿಷನ್ ಆಗಿದೆ ಸರ್?
ಕೋರ್ಟಲ್ಲಿ ಒಂದು ಕೇಸ್ ಒಳಗೆ ಗೆದ್ಕೊಂಡು ನಾವು ಅಪೀಲ್ ಹೋಗಿದ್ದೀವಿ ಹೈಕೋರ್ಟ್ಗೆ. ನಾವು ಈ ಡಾಕ್ಯುಮೆಂಟ್ ಎಲ್ಲ ತೋರಿಸಿ ಒಂದು ಕಂಪ್ಲೇಂಟ್ ಕೊಟ್ಟು ಅದನ್ನ ಯಾವ ಪ್ರಾಬ್ಲಮ್ ಈ ಥರ ಎಲ್ಲ ಕಿರುಕುಳ ಮಾಡ್ತಾನೆ ಒಂದು PDO ಆಗಿ ನಮ್ಗೆ ತೊಂದರೆ ಮಾಡ್ತಾ ಇದ್ದಾನೆ.
ಈಗ ಜಡ್ಜ್ಮೆಂಟ್ ಇದೆ ಅಲ್ವಾ?
ಅಡಾಪ್ಟೆಡ್ ಸನ್ ಅಂತ ಡಿಕ್ಲೇರ್ ಆಗಿದೆಯಾ?
ಒಂದು ಕೋರ್ಟಲ್ಲಿ ನಮ್ಗಾಗಿದೆ ಫಸ್ಟು, ಒಂದು ಕೋರ್ಟಲ್ಲಿ ಆತ್ಮಗಾಗಿದೆ. ನಮ್ಮ ದೊಡ್ಡಪ್ಪ ಚಿಕ್ಕವ್ರ ಮಕ್ಕಳು ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡಿದ್ದಾರಲ್ಲ, ಅವಾಗ ಮಾಡಿದ್ದಾನೆ. ಅಡಾಪ್ಟ್ ಸಣ್ಣ ಮಾಡ್ಕೊಂಡ್ಮೇಲೆ ಲಿಸ್ಟ್ ಪತ್ರಗಳಿದಾವಲ್ಲ, 96 ಅಲ್ಲಿ ನಾವು ಕೇಸ್ ಹಾಕಿದ್ವಿ, 97 ಹೆಂಗ್ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ? ಆ ರಿಜಿಸ್ಟರ್ ಪತ್ರಗಳಿದಾವ, ಅದ್ರ ಮೇಲೆ ಹೋಗ್ಬೇಕಾಗಿತ್ತು ನೀವು. ಆ ರಿಜಿಸ್ಟರ್ ಪತ್ರ ನಿಮ್ ಏನು ಜಯಪ್ಪ ಅಂತ ನಿಮ್ಮ ತಂದೆ ಹೆಸರು, ನೀವು ಹೆಂಗ್ ಹೋದ್ರಿ? ನಮ್ ಬುದ್ಧಿ ಇಲ್ಲ ಹೋಗಿದ್ವಿ, ನಮ್ಮ ತಾತಗೆ ನಮ್ಮ ಅಜ್ಜಿಗೆ ಬುದ್ಧಿ ಇಲ್ಲ, ನೀವು ಎಜುಕೇಟೆಡ್, ನಿಮ್ ಬುದ್ಧಿ ಇಲ್ವಾ? PDO ಆಗಿ ಸರ್ಕಾರಿ ಮೇಲೇನೆ ಒಂದು ಕೋರ್ಟ್ ಅನ್ನೇ ಧಿಕ್ಕರಿಸಿದ್ದೀರ ನೀವು. ಕೋರ್ಟ್ಗೆ ಪಾಪ ನೀವು ಅಡಾಪ್ಷನ್ ಅಂತ ಹಾಕಿದ್ರ, ನಮ್ಮ ಹತ್ರ ಡಾಕ್ಯುಮೆಂಟ್ ಸಿಕ್ಕಿಲ್ಲ ಅವಾಗ, ಇವಾಗ ಸಿಕ್ಕಿದಾವೆ. ನಾವೆಲ್ಲ ಕೊಡೋದಕ್ಕೆ ರೆಡಿ ಡಾಕ್ಯುಮೆಂಟ್ಸ್.
ಜಮೀನ್ ಗೆದ್ದಿರೋದ ಅಡಾಪ್ಟೆಡ್ ಸನ್ ಅಂತ ಡಿಕ್ಲೇರ್ ಆಗಿದೆ.
ಅಡಾಪ್ಟ್ ಸನ್ ಡಿಕ್ಲೇರ್ ಆಗಿದೆ ಜಮೀನ್ ಮೇಲೆ ಎಲ್ಲ ಅಡಾಪ್ಟ್ ಸನ್ ಡಿಕ್ಲೇರ್ ಆಗಿ ಎಲ್ಲ ವಾರಸುದಾರಾಗಿದ್ದಾರೆ. ಕೊಂಡ್ಕೊಂಡಿರೋದೊಂದೇ ಅಲ್ಲ, ಮತ್ತೆ ಅಡಾಪ್ಟ್ ಸನ್ ಅಂತ ಪಿತ್ರಾರ್ಜಿತ ಆಸ್ತಿಗಳಿದ್ದಾವೆ. ಎಲ್ಲ ಆಸ್ತಿಗಳ ಮೇಲೆ ಹಾಕೊಂಡು ಇವಾಗ ಹೊಸದಾಗಿ ವಂಶವೃಕ್ಷ ರೆಡಿ ಮಾಡಿದ್ದಾರೆ. ಏನಂತ ಇಲ್ಲಿದೆ ನೋಡಿ,
ಏನಂತಿದೆ?
ವರದರಾಜು ನಮ್ಮ ತಂದೆ ತಾಯಿ ಮುನಿಸ್ವಾಮಿ ಮುನಿರತ್ನಮ್ಮ ಅಂತಿದೆ. ಇದು ರೀಸೆಂಟಾಗಿ ಆಗಿರೋ ಕಾಪಿ. ಇದು ಕ್ಯಾನ್ಸಲೇಷನ್ ಮಾಡಿದ್ದೀವಿ. ಇದು ಕಾಪಿ ತಗೊಂಡಿದ್ದೀನಿ, ಅದು ರಿಜೆಕ್ಟ್ ಮಾಡಿಸಿದ್ದೀನಿ. ಇಲ್ಲಿ ನೋಡಿ, ನನಗೆ ಗೊತ್ತಾಗಿ ರಿಜೆಕ್ಟ್ ಮಾಡಿಸಿದ್ದೀನಿ ಕಾಪಿ, ಯಾರು ವರದರಾಜ್ ಇವರಲ್ಲ ಅಂತ. ಇಲ್ಲಿ ನೋಡಿ, ಅವ್ರ ಫೋಟೋ ಸಹ ಇದೆ. ಇಲ್ಲಿ ನೋಡಿ, ಏನಂತ ಮುನುಸ್ವಾಮಿ ಅವ್ರ ಮಗ ಅಂತಿದೆ ನೋಡಿ ಇಲ್ಲಿ.
ಈಗ ಈ ಡಾಕ್ಯುಮೆಂಟ್ಸ್ ನೀವು ಅಡಾಪ್ಟ್ ಅನ್ನುವಾಗ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದೀರಾ?
ಇಲ್ಲ, ಅದು ಸಿಕ್ಕಿಲ್ಲ ನಮ್ಗೆ ಡಾಕ್ಯುಮೆಂಟ್ಸ್ ಅವಾಗ. ಇವಾಗ ನಮ್ಗೆಲ್ಲ ಸಿಕ್ಕಿರೋ ಡಾಕ್ಯುಮೆಂಟ್ಸ್ ಇಲ್ಲಿ ನೋಡಿ ಏನು ಇದೆ, ಮುನುಸ್ವಾಮಿ ಮುನಿರತ್ನಮ್ಮನ ತಂದೆ ತಾಯಿ ಅಂತ ವಂಶವೃಕ್ಷ ಪ್ರಮಾಣ ಪತ್ರ ಒಂದು ಲಾಯರ್ ನ್ಯಾಮಾರಿಸಿದ್ದಾರೆ, ಯಾರು ನೋಟಿ ಲಾಯರ್ ನ್ಯಾಮಾರಿಸಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಅವ್ರ ಫೋಟೋ ಸಹ ಇದೆ. ಇಲ್ಲಿ ನೋಡಿ, ಇಲ್ಲಿ ಏನು ಜಯಪ್ಪ ಅಂತಿದೆ, ವರದರಾಜು ಜಯಪ್ಪ ಅಂತಿದೆ. ಇಲ್ಲಿ ಏನ್ ಬಂತು, ಮುನುಸ್ವಾಮಿ ಅವ್ರ ಮಗ ತಂದೆ ತಾಯಿ ಅಂತ ಬಂತು. ಒಂದು ಅಫ್ಸಿಯಲ್ಲಿ ಈ ತರ ಮಾಡ್ತಾ ಇದ್ಕೊಂಡು ನಮ್ಗೆ ಇಲ್ಲಿ ನೋಡಿ, ಇನ್ನೊಂದು ಯಾರು ಹಾಕಿದ್ರು ಅದು ರಿಜೆಕ್ಟ್ ಆಗಿದೆ ಈ ಡಾಕ್ಯುಮೆಂಟ್ಸ್ ಅಲ್ಲಿ. ನಾನು ಅಕ್ಕ ಮಾಹಿತಿಯಾಗಿ ಹಾಕಿ ಆ ಪೇಪರ್ಗಳೆಲ್ಲ ಕಲೆಕ್ಟ್ ಮಾಡಿದ್ದೀನಿ ಇಲ್ಲಿ, ಎಲ್ಲಿ ಈತ ಆಫೀಸಲ್ಲಿ, ಪಂಚಾಯತಿ ಯು ಆಫೀಸಲ್ಲಿ. ಇದು ನಾವು ಹೈಕೋರ್ಟಲ್ಲಿ ನೀಡ್ತಾ ಇರೋದು ಡಾಕ್ಯುಮೆಂಟ್ಸ್. ಇದು ಏನದಕ್ಕೂ ನಮ್ಗೆ ಕಿರುಕುಳ ಕೊಡ್ತಾ ಇರೋದು, ಒಂದು ಅಫ್ಸಿಯಲ್ಲಿ ಹೋಗಿ ನಮ್ಗೆ ಅನ್ಯಾಯ ಮಾಡಿ ಇದು ಮಾಡ್ತಾ ಇದ್ದಾರೆ
ಹೈಕೋರ್ಟ್ ಅಲ್ಲಿ ಏನಂತ?
ಸರ್. ಹೈಕೋರ್ಟಲ್ಲಿ ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದ್ದೀವಿ. ಹೈಕೋರ್ಟಲ್ಲಿ ಸಬ್ಮಿಟ್ ಮಾಡಿದಾಗ ಅವ್ರು ಇವಾಗೆಲ್ಲ ಹಾಕಿ ಇದು ಮಾಡ್ತಾ ಇದ್ದಾರೆ. ಹೈಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೆ ಗೊತ್ತಾ, ಅದುವರೆಗೂ ಖಾತಾಗ್ಲಾಗ್ಲಿ, ಇನ್ನೊಂದು ಪರ್ಚೇಸ್ ಆಗಲಿ, ಮಾರೋದಾಗ್ಲಿ ಮಾಡಬಾರ್ದು, ಅದ್ರಲ್ಲಿ ಏನು ಕೆಲಸನೂ ಮಾಡಬಾರ್ದು. ನಮ್ದು ಏನಿದು ಸೆಟಲ್ಮೆಂಟ್ ನಮ್ಮ ದೊಡ್ಡ ಚಿಕ್ಕವರೆಗೆ ಆಗುತ್ತೆ. ಅಡಾಪ್ಟ್ ಸನ್ಗಾಗಲ್ಲ. ಅಡಾಪ್ಟ್ ಸನ್ ಡಾಕ್ಯುಮೆಂಟ್ ಪ್ರೂಫ್ ಕೊಡಿ, ನಾನು ಅದಕ್ಕೆ ರೆಡಿ ಇರ್ತೀವಿ. ತಪ್ಪು ಮಾಡಿದ್ರೆ ತಪ್ಪು ಒಪ್ಕೊಂತೀವಿ, ಇಲ್ಲ ನೀವು ಮಾಡಿದ್ರೆ ಒಪ್ಕೊಳ್ಳಿ, ಅವ್ರ ಮೇಲೆ ಕ್ರಮ ತಗೊಳ್ಳಿ. ಅಧಿಕಾರಿಗಳು ನೋಡಿ ಡಾಕ್ಯುಮೆಂಟ್ಸ್ ಎಲ್ಲಾನು ನೋಡಿ, ಅವ್ರು ಏನು ಶಿಕ್ಷೆ ಕೊಡ್ತಾರೋ ಅದನ್ನ ಏನು ಮಾಡ್ಬೇಕು ಅಂತಿದ್ರೋ ಅದು ಮಾಡಕ್ಕೆ ಸ್ವಲ್ಪ ನಮಗೆ ಇದು ಕೊಡಿ ಸ್ವಾಮಿ, ಸಹಕಾರ ಕೊಡಿ. ನಾವು ಒಂದು ಸ್ವಲ್ಪ ಮುಂದಕ್ಕೆ ಹೋಗೋದಕ್ಕೆ ಅದನ್ನ ಅಫ್ಸಿಯಲ್ ದುಡ್ಡು ಬರ್ಬೋದು, ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ, ನಮ್ಗೆ ಅನ್ಯಾಯ ಆಗ್ತಾ ಇದೆ. ಒಂದು ಅಫ್ಸಿಯಲ್ ಹೋಗ್ಬಾರ್ದು. ಒಂದು ಡಾಕ್ಯುಮೆಂಟ್ ಅಲ್ಲಿ ಯಾವ ತಂದೆ ತಾಯಿ ಹೆಸರು ಇದ್ಕೊಂಡು ಇನ್ನೊಂದು ತಂದೆ ತಾಯಿ ಹೆಸರು ಹೇಳಿ ಬಂದ್ರು, ಹೆಂಗ್ ಹೋದ್ರು ಕೋರ್ಟ್ಗೆ, ಅವ್ರ ಹತ್ರ ಏನ್ ಡಾಕ್ಯುಮೆಂಟ್ ಇದೆ ಕೊಡ್ಲಿ, ಇಲ್ಲ ನಾವು ಕೊಡ್ತೀವಿ. ನಮ್ಮ ಅಜ್ಜಿ ಆಗಿರ್ಬೋದು, ನಮ್ಮಪ್ಪ ಆಗಿರ್ಬೋದು, ಅವ್ರು ಅಡಾಪ್ಷನ್ ಅಂತ ಅವ್ರ ಮನೆಯಲ್ಲಿ ಓದ್ಕೊಳಕ್ ಬಂದಿರೋದು ಅಷ್ಟೇ, ಅವ್ರಿಗೆ ಗೊತ್ತಿಲ್ಲ. ಕೇಸಲ್ಲಿ ಅವ್ರು ಸತ್ತು ಹೋದ್ಮೇಲೆ ಅಡಾಪ್ಷನ್ ಅಂತ ಇದನ್ನ ಹಾಕೊಂಡಿದ್ದಾನೆ, ಅವ್ರು ಹಾಕಿದ್ದಾರೆ ಅಡಾಪ್ಷನ್ ಇರ್ಬೋದು ಅಂತ, ಅವ್ರಿಗೆ ಗೊತ್ತಿಲ್ಲ. ಇವಾಗ ನಾವು ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡೋಷ್ಟೊತ್ತಿಗೆ ಅವರು ಅಡಾಪ್ಷನ್ ಅಲ್ಲ ಅಂತ ಇದು ಬಂದಿದೆ. ಅದಕ್ಕೆ ಏನ್ ಕ್ರಮ ತಗೊಂಡು ಏನ್ ಇದು ಮಾಡ್ಬೇಕು ಅಂತಿದ್ರೆ ನಾವೊಂದು ನಿಮ್ಮ ಸಂಘಕ್ಕೆ ಮನವಿ ಕಂಡುಕೊಂಡು ಒಂದು ಇದು ಮಾಡ್ತಾ ಇದೀವಿ.
ಈಗ ಊರವರಾಗ್ಲಿ ಇದಾದ್ರು ಏನಾದ್ರು ದತ್ತು ಸ್ವೀಕಾರ ಮಾಡ್ಕೊಂಡಿದಾರ ಅವ್ರನ್ನ?
ಇಲ್ಲ ಇಲ್ಲ, ಏನಿಲ್ಲ.
ಅಂತದೇನಾದ್ರು ಜರುಗಿದ್ಯಾ? ಇಲ್ಲ, ನಿಮ್ಮ ಆರೋಪ ಮಾಡ್ತಿದ್ರು ಅಧಿಕಾರಿಯ ದತ್ತು ಸ್ವೀಕಾರ ಏನಾದ್ರು ಆಗಿ ನಡೆದಿದೆಯಾ?
ಇಲ್ಲ, ಯಾವ್ದ್ರಾಗಿಲ್ಲ.
ಊರವ್ರು ಏನ್ ಹೇಳ್ತಾರೆ?
ಊರವ್ರು ಏನಿಲ್ಲ, ಅವ್ರಿಗೆ ಗೊತ್ತಿಲ್ಲ ಪಾಪ. ಊರವರು ಅವ್ರು ಇರೋದು ಗೊತ್ತು ಬಂದು ಅವ್ರು ಓದ್ಕೊಂಡಿದ್ದಾರೆ, ಒಂದು ಡ್ಯೂಟಿ ಕೆಲಸಕ್ಕೆ ಸೇರಿಸಿದ್ದಾರೆ. ನಮ್ಮ ದೊಡ್ಡಪ್ಪ ಕೆಲಸ ಗೌರ್ಮೆಂಟ್ ಆಫೀಸಲ್ಲಿ ಮಾಡಿದ್ದಾರೆ, ಅಷ್ಟು ಮಾತ್ರ ಇದು.
ಊರಪ್ಪ ಅಮ್ಮ ಯಾವರು ಸ್ವಂತ?
ಆಂಧ್ರ, ಅವರು ಬಂಡಳಿ ಕೊಟಾಲ್ ಹತ್ರ.
ಅವ್ರು ಇದಾರೆ?
ಅವರಪ್ಪ ತಿರೋಗಿರ್ಬೇಕು ಸರ್, ತಿರೋಗಿದ್ದಾರೆ. ಅವರಪ್ಪ ಅಮ್ಮ ತಿರೋಗಿದೆ.
ಅಮ್ಮ ಇದ್ದಾರಾ?
ಅವರಪ್ಪ ಹೆಸರಲ್ಲಿ ಆಸ್ತಿ ಇತ್ತು ನಮ್ಮೂರ ಹತ್ರ, ಅದು ಮಾರಿದ್ದಾರೆ. ಅವರಪ್ಪ ಪೋತಿ ವರ್ಷ ಖಾತಾ ಮಾಡ್ಕೊಂಡು 3 ಜನ ಮಕ್ಕಳು ಜಯಪ್ಪನಿಗೆ, ಜಯಪ್ಪನ ಮಕ್ಕಳು ಅಂತ ವರದರಾಜು, ಒಬ್ರು ಹರಿಬಾಬು, ಇನ್ನೊಬ್ರು ಪ್ರಕಾಶ್ ಅಂತೇನು. ಅವರು 3 ಜನನು ನಮ್ಮೂರ ಹತ್ರ ಜಮೀನು ಕೊಂಡ್ಕೊಂಡಿದ್ದು ಅಲ್ಲಿ ಮಾರಾಟ ಮಾಡಿದ್ದಾರೆ. ಅವಾಗ ಜಯಪ್ಪ ಅಂತ ಹೆಂಗ್ ಬಂತು? ನಮ್ಮ ಆರೋಪ ಏನಂದ್ರೆ, 97 ನಾವು ಕೇಸ್ ಹಾಕಿದ್ವಲ್ಲ, 97 ರಿಜಿಸ್ಟರ್ ಮಾಡ್ಕೊಂಡಿದ್ರ ನಮ್ಮ ದೊಡ್ಡಪ್ಪ ಕಡೆಯಿಂದ, ಮುನ್ಸ್ವಾಮಿ ಕಡೆಯಿಂದ ವರದರಾಜು ಅವ್ರು ಮಾಡ್ಕೊಂಡಿದ್ದಾರೆ. ವರದರಾಜು ಅವರಪ್ಪ ಯಾರು? ಜಯಪ್ಪ. ಪತ್ರದಲ್ಲೇ ಇದ್ದಾವೆ ಪತ್ರ, ಡಾಕ್ಯುಮೆಂಟ್ಸ್. ಅವ್ರು ಮಾರಾಟ ಮಾಡೋದು ಒಂದು ಆಧಾರ್ ಕಾರ್ಡ್ ಆಗ್ಲಿ, ಒಂದು ಇದಾಗ್ಲಿ, ಮುನ್ಸ್ವಾಮಿ ಅಂತ ತೋರಿಸ್ಲಿ, ನಾವೇ ಬೇಕಾದ್ರೆ ಏನು ಮಾಡ್ಕೊಂಡು ಇದ್ದೀವಿ.
ಏನ್ ಹೇಳ್ತಾರೆ?
ಅತ್ನ ಮೇಲೆ ಕ್ರಮ ತಗೊಬೇಕು, ಅದನ್ನ ಸಸ್ಪೆಂಡ್ ಮಾಡಬೇಕು ಅಂತ ನಮ್ಮ ಮನವಿ ಸ್ವಾಮಿ.
ಕಂಪ್ಲೇಂಟ್ ಮಾಡಿದ್ವಿ?
ಕಂಪ್ಲೇಂಟ್ ಇನ್ನ ಇವಾಗ ಫಸ್ಟ್ ನಿಮ್ಗೆ ಮಾಡಿದ್ದೀನಿ, ಮತ್ತೆ ಇನ್ನ ಇವ್ರಿಗೂ ಎಲ್ಲ ಕೊಡ್ತೀನಿ, ಮತ್ತೆ ಕಂಪ್ಲೇಂಟು ಮಾಡ್ತೀನಿ. ಮತ್ತೆ ಅದಾಗ್ದಿರ ನಾವು ಅಲ್ಲಿ ಲೋಕಾಯುಕ್ತ ಆಫೀಸ್ಗೆ ಕೊಡ್ತೀನಿ, ಮತ್ತೆ ಅಲ್ಲಿ ಹೆಡ್ ಆಫೀಸ್ ಕೋಲಾರಲ್ಲಿದೆ, ಅಲ್ಲೂ ಕೊಡ್ತೀನಿ ಡಾಕ್ಯುಮೆಂಟ್ಸು ನೋಡಿಸಿ. ಅಲ್ಲಿನೂ ಅದನ್ನ ಮಾಡಿರೋ ಅನ್ಯಾಯಕ್ಕೆ ನಮ್ಗೆ ಪರಿಶೀಲನೆ ಮಾಡ್ಕೊಳ್ಳಿ ಸ್ವಾಮಿ ಅಂತ ನಾವು ಮನವಿ ಕೊಡ್ತೀವಿ.